Hi friends, Nishkala's parapancha YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಗ್ರೀನ್ ಚಿಕನ್ ಕಬಾಬ್, ಚಿಕನ್ ಪಕೋಡ ಎರಡು ತರನಾದ್ರೂ ಕರಿಬೋದು ಇದಕ್ಕೆ, ಅದನ್ನ ಹೇಗ್ ಮಾಡೋದು ಅನ್ನೋದನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಬನ್ನಿ, ನಾನಿಲ್ಲಿ ಅರ್ಧ ಕೆಜಿ ಚಿಕನ್ನ ತಗೊಂಡಿದ್ದೀನಿ. ಎರಡು ಸ್ಪೂನು ಕಡಲೆ ಹಿಟ್ಟು, ಎರಡು ಸ್ಪೂನು ಮೈದಾ, ಎರಡು ಸ್ಪೂನು ಕಾರ್ನ್ಫ್ಲೋರ್ನ ನಾನಿಲ್ಲಿ ಇದಕ್ಕೆ ಯೂಸ್ ಮಾಡ್ಕೊಂತಾ ಇದ್ದೀನಿ. ಒಂದು ಐದು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಮತ್ತೆ ಎರಡು ಗೆಡ್ಡೆ ಬೆಳ್ಳುಳ್ಳಿ ಮತ್ತೆ ಶುಂಠಿನ ನಾನು ಇಲ್ಲಿ ಸ್ವಲ್ಪ ತಗೊಂಡು ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ಒಂದು ಮೊಟ್ಟೆ, ಒಂದ್ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀವು ಬೇಕಾದ್ರೆ ಆಡ್ ಮಾಡ್ಕೊಬೋದು. ಅದ್ರಲ್ಲೇ ಹಾಕಿರೋದ್ರಿಂದ ನಾನೇನ್ ಆಡ್ ಮಾಡ್ಕೊಂಡಿಲ್ಲ, ಜೊತೆಲಿ ಇತ್ತಲ್ಲ ಹಾಗಾಗಿ ಅದು ಕ್ಯಾಪ್ಚರ್ಡ್ ಆಗಿದೆ. ಇವಾಗ ನೋಡಿ, ನಾನು ಇವಾಗ ಒಂದ್ ಮಿಕ್ಸಿ ಜಾರ್ನ ತಗೊಂಡ್ಬಿಟ್ಟು ಸ್ವಲ್ಪ ಏನೆಲ್ಲ ತಗೊಂಡಿದ್ದೆ ಅಲ್ವಾ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಇದಕ್ಕೇನೆ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತೆ ಚಕ್ಕೆ ಮಸಾ ಚಕ್ಕೆ ಮಸಾಲ ಹಾಕೊಂಡು ನಾನಿಲ್ಲಿ ಇದನ್ನ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂತಾ ಇದ್ದೀನಿ. ನೀರ್ ಸ್ವಲ್ಪ ಆಡ್ ಮಾಡ್ಕೊಳ್ಳಿ, ಜಾಸ್ತಿ ಆಡ್ ಮಾಡ್ಕೊಳ್ಳೋದು ಬೇಡ. ಜಾಸ್ತಿ ಆಡ್ ಮಾಡ್ಕೊಂಡ್ರೆ ಅದು ತೆಳ್ಳಗಾಗ್ಬಿಡುತ್ತೆ, ಚಿಕನ್ ಕಲ್ಸುವಾಗೆಲ್ಲ ತೆಳ್ ತೆಳ್ಳಗಾಗುತ್ತೆ, ಚೆನ್ನಾಗಿರಲ್ಲ. ನೋಡ್ತಾ ಇರ್ಬೋದು ನಾನಿಲ್ಲಿ ಯಾವ ತರ ರುಬ್ಕೊಂಡಿದೀನಿ ಅಂತ. ಈ ತರ ರುಬ್ಕೊಂಡ್ರೆ ಸಾಕು. ನಾನಿಲ್ಲಿ ಜಾಸ್ತಿ ನೀರ್ ಆಡ್ ಮಾಡ್ಕೊಂಡಿಲ್ಲ, ನೋಡ್ತಾ ಇರ್ಬೋದು ನೀವು. ಇವಾಗ ನಾನ್ ತಗೊಂಡಿರೋಂತಹ ಅರ್ಧ ಕೆಜಿ ಚಿಕನ್ನಿಗೆ ಒಂದು ಮೊಟ್ಟೆ ಹಾಕೊಂತಾ ಇದ್ದೀನಿ. ಈ ಮೊಟ್ಟೆ ಹಾಕೊಂಡಾದ್ಮೇಲೆ ಇವಾಗ ಮಿಕ್ಸಿ ಮಾಡ್ಕೊಂಡಿದ್ನಲ್ವಾ ಗ್ರೀನ್ ಕಲರ್ ಮಸಾಲ, ಅದನ್ ಕೂಡ ಇದಕ್ಕೆ ಆಡ್ ಮಾಡ್ಕೊಂತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ತೆಳ್ಳಗಿಲ್ಲ, ಅದು ಮೀಡಿಯಂ ಆಗಿದೆ. ಆ ತರನೇ ನೀವು ಮಿಕ್ಸಿ ಮಾಡ್ಕೊಳ್ಳಿ. ಈ ತರ ಒಂದ್ಸರಿ ಮಾಡಿ ನೋಡಿ, ಈ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆ ಇಲ್ಲಿ ನಾನು ಕಡಲೆ ಹಿಟ್ಟೆಲ್ಲ ತಗೊಂಡಿದ್ನಲ್ವಾ, ಕಡಲೆ ಹಿಟ್ಟು, ಮೈದಾ ಮತ್ತೆ ಕಾರ್ನ್ಫ್ಲೋರ್ ಅದನ್ನ ಕೂಡ ಆಡ್ ಮಾಡ್ಕೊಂತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಚೆನ್ನಾಗಿ ಕಲ್ಸ್ಕೊಬೇಕು. ಆ ನಮ್ಮನೆ ಅಂತೂ ಇವಾಗ ರೆಡ್ ಕಲರ್ ಕಬಾಬ್ ಮಾಡ್ತಾನೆ ಇಲ್ಲ ಅಂತ ಹೇಳ್ಬೋದು. ನನ್ ಮಗಳು ಯಾವಾಗ್ಲೂ ಇದನ್ನೇ ಮಾಡು ಅಂತಾಳೆ, ಹಾಗಾಗಿ ಜಾಸ್ತಿ ಇವಾಗ ಇದನ್ನೇ ಮಾಡ್ತಾ ಇದೀನಿ. ಹೊರಗಡೆ ಏನ್ ಮಿಕ್ಸ್ ತಗೊಂಡ್ಬರ್ತಿಲ್ಲ, ಕಬಾಬ್ ಮಿಕ್ಸು ಇದರಿಂದಾನೇ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತೆ ಜಾಸ್ತಿ ಎಣ್ಣೆ ಕುಡಿಯಲ್ಲ ಇದು, ಎಣ್ಣೆ ಎಣ್ಣೆ ತರ ಇರಲ್ಲ, ಡ್ರೈ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದ್ಸರಿ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಅಲ್ಲಿ ಮಾಡಿ ತಿಳಿಸಿ. ಇವಾಗ ನೋಡ್ತಾ ಇರ್ಬೋದು, ನಾನು ಈ ತರ ಕಲ್ಸ್ಕೊಂಡಿದೀನಿ. ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಟೈಮ್ ಇಡ್ಬೇಕು, ಯಾಕಂದ್ರೆ ಅದು ಉಪ್ಪು ಖಾರ ಎಲ್ಲ ಚಿಕನ್ನಿಗೆ ಚೆನ್ನಾಗಿ ಹಿಡಿಬೇಕು. ಹಾಗಾಗಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಟೈಮು ಇಡ್ತೀನಿ. ಕಲ್ಸಿದ್ದಾದ್ಮೇಲೆ ಇದಕ್ಕೆ ಒಂದ್ ಸ್ವಲ್ಪ ನಾನು ಕರ್ಬೇವು ಸೊಪ್ಪನ್ನು ಕೂಡ ಆ್ಯಡ್ ಮಾಡಿ ಸ್ವಲ್ಪ ಟೈಮು ಹಾಗೆ ಇಡ್ತೀನಿ. ನೀವು ಕೂಡ ಸ್ವಲ್ಪ ಟೈಮ್ ಇಟ್ಟೆ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ನಾನಿಲ್ಲಿ ಒಂದ್ ಬಾಣ್ಲಿ ತಗೊಂಡು ಅದಕ್ಕೆ ಎಣ್ಣೆನ ಹಾಕೊಂಡು ಅದನ್ನ ಕಾಯಕ್ ಬಿಡ್ತೀನಿ. ಒಂದ್ ಸ್ವಲ್ಪ ಟೈಮ್ ಅದು ಚೆನ್ನಾಗಿ ಕಾಯ್ಲಿ, ತುಂಬಾ ಬಿಸಿ ಆಗೋದ್ ಬೇಡ, ಎಲ್ಲ ಹಾಕೋ ತರ ಎಲ್ಲ ಕಾಯ್ದ್ರೆ ಸಾಕು. ಇವಾಗ ನೋಡ್ತಾ ಇರ್ಬೋದು, ನಾನಿಲ್ಲಿ ಆವಾಗ್ಲೇ ಇಟ್ಟಿದ್ನಲ್ವಾ ಮ್ಯಾರಿನೇಟ್ ಮಾಡಕ್ಕೆ ಅಂತ ಕಬಾಬು, ಅದನ್ನ ನಾನಿವಾಗ ಎಲ್ಲ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ ನೀಟಾಗಿ.
ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ನಂಗೊಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿ ನಾನು ಇಲ್ಲೊಂದು ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮ್ಮನೆ ಸ್ವಲ್ಪ ನನ್ನ ಕೈ ಉಪ್ಪು ಕೈ ಜಾಸ್ತಿ, ಹಾಗಾಗಿ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ ಪದೇ ಪದೇ ಸ್ವಲ್ಪ ಉಪ್ಪು ಕಡಿಮೆ ಹಾಕು, ಉಪ್ಪು ಕಡಿಮೆ ಹಾಕು ಅಂತ. ಅದಕ್ಕೆ ನಾನು ಫಸ್ಟ್ ಒಂದ್ ಸ್ವಲ್ಪ ಕಡಿಮೆನೆ ಹಾಕೊಂಡಿರ್ತೀನಿ. ಇವಾಗ ನೋಡ್ತಾ ಇರ್ಬೋದು, ನಾನಿಲ್ಲಿ ಎಣ್ಣೆ ಕಾಯ್ದಿದೆ, ಅದನ್ನ ಒಂದೊಂದಾಗಿ ಎಣ್ಣೆ ಒಳಗಡೆ ಹಾಕೊಂಡು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿರುತ್ತೆ ಟೇಸ್ಟು. ಈ ರೆಸಿಪಿನ ನೀವು ಚಿಕನ್ ಗ್ರೀನ್ ಕಬಾಬ್ ಅಂತನಾರು ಕರಿಬೋದು, ಚಿಕನ್ ಪಕೋಡ ಅಂತನಾರು ಕರಿಬೋದು. ಎರಡು ನೇಮು ಇದಕ್ಕೆ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಇವಾಗ ಎಲ್ಲ ಒಂದೊಂದಾಗಿ ಎಲ್ಲೆಲ್ಲಿ ಜಾಗ ಎಲ್ಲ ಖಾಲಿ ಇದೆ ಎಣ್ಣೆ ಒಳಗಡೆ ಅಲ್ಲಿಗೆ ನಾನು ಹಾಕೊಂತಾ ಇದ್ದೀನಿ. ಫಸ್ಟೇ ಒಂದ್ ಸ್ವಲ್ಪ ಮುಟ್ಟೋದ್ ಬೇಡ, ಅದಾದ್ಮೇಲೆ ಸ್ವಲ್ಪ ಫ್ರೈ ಆದ್ಮೇಲೆ ನಾವು ಮತ್ತೆ ಪಲಟ್ಸಿ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೊಂಡ್ಬಿಟ್ಟು ನಾವು ಸರ್ವ್ ಮಾಡ್ಕೊಳ್ಳೋಣ. ಇವಾಗ ನೋಡ್ತಾ ಇರ್ಬೋದು, ನಾನಿವಾಗ ತಿರುಗಿಸ್ತಾ ಇದ್ದೀನಿ, ಹೇಗಿದೆ ಕಲರ್ ಹೇಗೆ ಚೇಂಜ್ ಆಗ್ತಿದೆ ಅಲ್ವಾ. ಹೀಗೇನೆ ಸ್ವಲ್ಪ ಸ್ವಲ್ಪ ನೀವು ನಿಧಾನಕ್ಕೆ ತಿರುಗಿಸಿ ತಿರುಗಿಸಿ, ತುಂಬಾ ಹೈ ಫ್ಲೇಮ್ ಇಟ್ಕೊಂಡು ಮಾಡೋದು ಬೇಡ, ಬ್ಲ್ಯಾಕ್ ಆಗ್ಬಿಡುತ್ತೆ ಫುಲ್, ಆಮೇಲೆ ಚೆನ್ನಾಗಿರಲ್ಲ ಟೇಸ್ಟು, ಒಳಗಡೆ ಮತ್ತೆ ಬೆಂದಿರಲ್ಲ. ಆಮೇಲೆ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ ಯಾವುದೇ ಅಡುಗೆ ಆಗ್ಲಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ನನಗೆ ನಮ್ಮಮ್ಮ ಯಾವಾಗ್ಲೂ ಹೇಳೋರು, ಚಿತ್ರಾನ್ನ ಮಾಡ್ತೀಯಾ ಚೆನ್ನಾಗಿ ಮಾಡಲ್ಲ ನೀನು, ಯಾಕಂದ್ರೆ ಯಾವಾಗ್ಲೂ ಹೈ ಫ್ಲೇಮಲ್ಲಿ ಇರುತ್ತೆ, ಅದಕ್ಕೆ ಚೆನ್ನಾಗಿ ಬರಲ್ಲ ಅಂತ. ಇವಾಗ ನಾನು ಅದನ್ನ ರೂಢಿಸ್ಕೊಂಡಿದೀನಿ, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚಿತ್ರಾನ್ನ ಮಾಡ್ತೀನಿ, ಎಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಆ ಎಲ್ಲ ಅಡ್ಗೆನೂ ಅಷ್ಟೇ ಫುಲ್ ಹೈ ಫ್ಲೇಮಲ್ಲಿ ಬೇಗ ಆಗ್ಲಿ ಅನ್ನೋ ಅಂತ ಮಾಡಕ್ ಹೋದ್ರೆ ಎಲ್ಲ ಹಂಗೆ ಆಗ್ಬಿಡುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಇದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಆಗಿದೆ ಇದು, ನಾನು ಸರ್ವ್ ಮಾಡ್ಕೊಂತೀನಿ. ಇವಾಗ ನೋಡ್ತಾ ಇರ್ಬೋದು, ಎಣ್ಣೆ ಕೂಡ ಆಗಿಲ್ಲ, ಯಾವ ತರ ಡ್ರೈ ಡ್ರೈ ಆಗಿದೆ, ತುಂಬಾ ಚೆನ್ನಾಗಿ ಒಬ್ರೇ ಒಂದ್ ಪ್ಲೇಟ್ ತಿನ್ಕೊಬೋದು ಆ ತರ ಇರುತ್ತೆ. ನಿಮ್ಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೊಂದ್ಸರಿ ಮಾಡಿ ಮನೇಲಿ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಸಿಗ್ತೀನಿ. Thank you so much. Thanks for watching. Bye.